ಸ್ನೇಹಿತರೆ ನಮಸ್ಕಾರ, ಚರಿತ್ರೆ ಪ್ಲಸ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಭಾರತ ಸೇರಿದಂತೆ ವಿಶ್ವದಾದ್ಯಂತ ಒಂದು ಬೆಳವಣಿಗೆ ನಡೀತಾ ಇದೆ. ಯಾರೆಲ್ಲ ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡ್ತಾ ಇದ್ದೀರೋ ಅವರಿಗೆಲ್ಲ ಈ ವಿಚಾರ ಗೊತ್ತಿರಬಹುದು. ಷೇರು ಮಾರುಕಟ್ಟೆಯ ಹೋಲ್ಡಿಂಗ್ಸ್ನಲ್ಲಿ ಹೋಗಿ ನೋಡಿದರೆ ಎಲ್ಲವೂ ಕಡೆ ಕೆಂಪಾಗಿದೆ, ಎಲ್ಲ ಷೇರುಗಳು ಕೆಂಪಾಗಿದೆ. ಕಾರಣ ಇಷ್ಟೇ, ಜಾಗತಿಕ ಮಟ್ಟದಲ್ಲಿ ದೊಡ್ಡ ಮಟ್ಟದ ಕುಸಿತ ಆಗಿದೆ. ಅದರಲ್ಲೂ ಷೇರು ಮಾರುಕಟ್ಟೆ ಪಾತಾಳಕ್ಕೆ ಕುಸಿದು ಬಿದ್ದಿದೆ. ಕೆಲವೊಂದು ಕಾರಣಗಳಿಂದ ಭಾರತದ ಷೇರು ಮಾರುಕಟ್ಟೆ ಕೂಡ ಪಾತಾಳಕ್ಕೆ ಕುಸಿದು ಬೀಳ್ತಾ ಇದೆ. ಈ ಕುಸಿತ ಇನ್ನಷ್ಟು ದಿನಗಳ ಕಾಲ ಹೆಚ್ಚಾಗುವಂತ ಸಾಧ್ಯತೆ ದಟ್ಟವಾಗಿ ಗೋಚರಿಸ್ತಾ ಇದೆ. ಹಾಗಾದರೆ ಷೇರು ಮಾರುಕಟ್ಟೆ ಈ ಪರಿಯಾಗಿ ಕುಸಿತ ಕಾಣೋದಕ್ಕೆ ಕಾರಣ ಏನು ಅನ್ನುವ ಬಗ್ಗೆ ತುಂಬಾ ಕಡೆ ನೀವು ಸರ್ಚ್ ಮಾಡಿರಬಹುದು. ಕಾರಣ ಏನು ಅನ್ನುವಂಥ ಪ್ರಶ್ನೆ ನಿಮ್ಮ ಮನಸ್ಸಿನಲ್ಲೂ ಕೂಡ ಮೂಡಿರಬಹುದು. ಷೇರು ಮಾರುಕಟ್ಟೆಯ ಈ ಪರಿಯ ಕುಸಿತಕ್ಕೆ ಹಲವು ಕಾರಣಗಳಿದೆ. ಅದರಲ್ಲಿ ಮೊದಲನೇ ಕಾರಣ ಅಮೆರಿಕಾದಲ್ಲಿ ಆದಂತಹ ಆರ್ಥಿಕ ಹಿಂಜರಿತ. ಅಮೆರಿಕ ನಮ್ಗೆ ನೋಡುವಾಗ ತುಂಬಾ ದೊಡ್ಡ ದೇಶ, ಶ್ರೀಮಂತ ದೇಶ, ಜಗತ್ತಿನ ದೊಡ್ಡಣ್ಣ, ಹಾಗೆ ಹೀಗೆ ಅನ್ನುವಂಥ ಮಾತುಗಳು ನಮ್ಗೆ ಕೇಳಿ ಬರುತ್ತೆ. ಅಮೆರಿಕ ಅಂದ್ರೆ ಹಾಗೆ, ಅದಕ್ಕೊಂದು ಇಮೇಜ್ ಇದೆ. ಅಮೆರಿಕ ಅಂದ್ರೆ ದೊಡ್ಡ ದೇಶಪ್ಪ, ಶ್ರೀಮಂತ ದೇಶ, ಅಲ್ಲಿರುವವರೆಲ್ಲ ಶ್ರೀಮಂತರು, ಅದು ಜಗತ್ತಿನ ದೊಡ್ಡಣ್ಣ. ಈಗ ಸ್ವಲ್ಪ ಇತ್ತೀಚಿನ ಎರಡು ಮೂರು ವರ್ಷದಿಂದ ಅದಕ್ಕೆ ಸಮರ್ಥ ನಾಯಕ ಸಿಗದೇ ಇರೋದ್ರಿಂದ ಆ ದೊಡ್ಡಣ್ಣ ಅನ್ನುವಂಥ ಪದದ ಉಪಯೋಗ ಸ್ವಲ್ಪ ಕಡಿಮೆ ಆಗಿದ್ರೂ ಕೂಡ ಅಮೆರಿಕಾದ ಬಗ್ಗೆ ಒಂದು ಜನರಿಗೆ ಇಮ್ಯಾಜಿನೇಷನ್ ಇದೆ. ಅಮೆರಿಕ ಅಂದ್ರೆ ಹೀಗೆ, ಅಮೆರಿಕದ ಕರೆನ್ಸಿಯನ್ನ ಜಾಗತಿಕ ಕರೆನ್ಸಿಯಾಗಿ ಉಪಯೋಗ ಮಾಡ್ತಾರೆ, ಡಾಲರ್ ಅನ್ನುವಂಥ ಕರೆನ್ಸಿ ನಿಮ್ಗೆಲ್ಲ ಗೊತ್ತಿದೆ. ಹೀಗಾಗಿ ಅಮೆರಿಕ ದೊಡ್ಡ ಮಟ್ಟದಲ್ಲಿರುವಂಥ ದೇಶ. ಆದರೆ ಅಮೆರಿಕದಂತಹ ಅಮೆರಿಕಾದಲ್ಲಿ ಈಗ ದೊಡ್ಡ ಮಟ್ಟದ ಆರ್ಥಿಕ ಹಿಂಜರಿತ ಕಂಡು ಬಂದಿದೆ. ಅದರಲ್ಲೂ ಕೂಡ ನಿರುದ್ಯೋಗ ಸಮಸ್ಯೆ ಅನ್ನುವಂಥದ್ದು ಅಮೆರಿಕವನ್ನ ಪರಿಪರಿಯಾಗಿ ಕಾಡ್ತಾ ಇದೆ. ಕಳೆದ ಮೂರ್ನಾಲ್ಕು ವರ್ಷದಿಂದ ಅಮೆರಿಕದಲ್ಲಿ ನಿರುದ್ಯೋಗಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಕೆಲವೊಂದು ವಿಚಾರಗಳನ್ನ ನಮ್ಮಿಂದ ನಂಬೋದಕ್ಕೆ ಸಾಧ್ಯವಾಗದೇ ಇದ್ರು ಇದನ್ನ ನಾವು ನಂಬಬೇಕು. ಅಮೆರಿಕಾದಂತಹ ದೇಶದಲ್ಲಿ ನಿರುದ್ಯೋಗ ಸಮಸ್ಯೆ ಕಾಡ್ತಾ ಇದೆ. ಇನ್ನೊಂದು ಕೆಲವೊಂದು ಕಾರಣಗಳಿಂದಾಗಿ ಅಲ್ಲಿ ಮೇಜರ್ ಆಗಿ ಆರ್ಥಿಕ ಸಮಸ್ಯೆಗೆ ಕಾರಣವಾಗಿರೋದು ಇದೇ ನಿರುದ್ಯೋಗ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಹೀಗಾಗಿ ಅಮೆರಿಕಾದಲ್ಲಿ ಆರ್ಥಿಕ ಹಿಂಜರಿತ ಆಗಿದೆ. ಅಮೆರಿಕಾದ ಷೇರು ಮಾರುಕಟ್ಟೆ ಅಂತೂ ಪಾತಾಳಕ್ಕೆ ಕುಸಿದು ಬಿದ್ದಿದೆ. ಅದರ ಪರಿಣಾಮವಾಗಿ ಭಾರತದಲ್ಲೂ ಕೂಡ ಷೇರು ಮಾರುಕಟ್ಟೆ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಕುಸಿತ ಕಂಡಿದೆ. ಇದು ಮೊದಲನೇ ಕಾರಣ ಷೇರು ಮಾರುಕಟ್ಟೆಯಲ್ಲಿ ಈ ಪರಿಯ ಕುಸಿತ ಆಗೋದಕ್ಕೆ. ಇನ್ನು ಎರಡನೇ ಕಾರಣ ನಿಮ್ಗೆಲ್ಲ ಗೊತ್ತಿದೆ, ಮಧ್ಯಪ್ರಾಚ್ಯ ದೇಶದಲ್ಲಿ ಯುದ್ಧದ ಭೀತಿ ಶುರುವಾಗಿದೆ. ಅದು ರಷ್ಯಾ ಹಾಗೂ ಉಕ್ರೇನ್ ನಡುವೆ ಒಂದು ಕಡೆ ಯುದ್ಧ ನಡೀತಾ ಇದೆ, ಮತ್ತೊಂದು ಕಡೆ ಇಸ್ರೇಲ್ ಗಾಜಾ ಪಟ್ಟಿಯ ಮೇಲೆ ದಾಳಿಯನ್ನ ಮುಂದುವರೆಸಿದೆ. ಇದೆಲ್ಲದರ ನಡುವೆ ಹಮಾಸ್ನ ಮುಖ್ಯಸ್ಥನನ್ನ ಯಾವ ರೀತಿ ಹತ್ಯೆ ಮಾಡಲಾಗಿದೆ ಅನ್ನುವ ವಿಚಾರ ನಿಮ್ಗೆಲ್ಲ ಗೊತ್ತಿರಬಹುದು. ಇರಾನ್ ಇದನ್ನ ಒಂದು ರೀತಿಯಾಗಿ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದೆ. ಮೊದಲೇ ಹಮಾಸನ್ನ ಪೋಷಣೆ ಮಾಡಿಕೊಂಡು ಬಂದಂತಹ ಇರಾನ್ ತನ್ನದೇ ನೆಲದಲ್ಲಿ ಹಮಾಸ್ನ ಮುಖ್ಯಸ್ಥನನ್ನ ಹತ್ಯೆ ಮಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಈಗ ಅದನ್ನ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದೆ. ತಾನೇ ಪೋಷಣೆ ಮಾಡಿ ಬೆಳೆಸಿರುವಂತಹ ಹಿಜ್ಬುಲ್ಲಾ ಪಡೆಯನ್ನ ಇಸ್ರೇಲ್ನ ವಿರುದ್ಧ ಅಟ್ಟಿಬಿಟ್ಟಿದೆ. ಹಿಜ್ಬುಲ್ಲಾ ಮನ ಬಂದಂತೆ ಇಸ್ರೇಲ್ನ ಮೇಲೆ ದಾಳಿ ಮಾಡ್ತಾ ಇದೆ. ಮತ್ತೊಂದು ಕಡೆ ಇರಾನ್ ಕೂಡ ನಾವು ಪೂರ್ಣ ಪ್ರಮಾಣದ ಯುದ್ಧ ಮಾಡ್ತೇವೆ ಅನ್ನುವಂಥ ಘೋಷಣೆಯನ್ನ ಮಾಡಿದ್ದಾರೆ. ಹೀಗಾಗಿ ಮಧ್ಯಪ್ರಾಚ್ಯ ದೇಶದಲ್ಲಿ ದೊಡ್ಡ ಮಟ್ಟಿನ ಯುದ್ಧದ ಭೀತಿ ಇದೆ. ಅಮೆರಿಕ ಹಾಗೂ ಬ್ರಿಟನ್ ಕೂಡ ಇಸ್ರೇಲ್ನ ಸಹಾಯಕ್ಕೆ ಬಂದಿದೆ. ಈಗಾಗಲೇ ಯುದ್ಧ ನೌಕೆಯನ್ನ ಅಮೆರಿಕ ರವಾನೆ ಮಾಡಿದೆ. ಫೈಟರ್ ಜೆಟ್ಗಳು ಈಗಾಗಲೇ ಇಸ್ರೇಲ್ಗೆ ರವಾನೆ ಆಗ್ತಾ ಇದೆ. ಇದೆಲ್ಲ ಮುನ್ಸೂಚನೆಗಳು ಸಿಗ್ತಾ ಇದೆ. ಮಧ್ಯಪ್ರಾಚ್ಯ ದೇಶದಲ್ಲಿ ಮತ್ತೊಮ್ಮೆ ದೊಡ್ಡ ಮಟ್ಟದ ಪೂರ್ಣ ಪ್ರಮಾಣದ ಯುದ್ಧ ನಡೆಯುವಂತ ಸಾಧ್ಯತೆ ಇದೆ. ಇದರ ಪರಿಣಾಮ ಕೂಡ ಷೇರು ಮಾರುಕಟ್ಟೆಯ ಮೇಲೆ ಬಿದ್ದಿದೆ. ಹೀಗಾಗಿ ಷೇರು ಮಾರುಕಟ್ಟೆ ಇನ್ನೊಂದು ವಾರದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕುಸಿತ ಆಗಬಹುದು ಅಥವಾ ಸ್ವಲ್ಪ ಚೇತರಿಕೆ ಕಾಣುವಂತ ಸಾಧ್ಯತೆ ಕೂಡ ಇರಬಹುದು. ಆದರೆ ಸದ್ಯದ ಮಟ್ಟಿಗಂತೂ ಎಲ್ಲವೂ ಕೂಡ ರೆಡ್ ರೆಡ್ ಆಗಿ ಕಾಣಿಸ್ತಾ ಇದೆ. ಪಾತಾಳಕ್ಕೆ ಕುಸಿದಿರೋದು ನಿಮಗೆಲ್ಲ ಯಾರೆಲ್ಲ ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಿದ್ದೀರೋ ಅವರಿಗೆಲ್ಲ ಗೊತ್ತಿರಬಹುದು. ಕೇವಲ ನಮ್ಮ ದೇಶದ ಷೇರು ಮಾರುಕಟ್ಟೆ ಅಂತಲ್ಲ, ಅಮೆರಿಕ ಸಹಜವಾಗಿಯೇ ಷೇರು ಮಾರುಕಟ್ಟೆಯ ಕುಸಿತವನ್ನ ಕಂಡಿದೆ. ಮತ್ತೊಂದು ಕಡೆ ಭಾರತ, ಇದೆಲ್ಲದಕ್ಕಿಂತ ಹೆಚ್ಚಾಗಿ ಜಪಾನ್ ಅನ್ನುವ ದೇಶ ಕೂಡ ಷೇರು ಮಾರುಕಟ್ಟೆಯಲ್ಲಿ ದೊಡ್ಡ ಪ್ರಮಾಣದ ಕುಸಿತವನ್ನ ಕಂಡಿದೆ. ಕೇವಲ ಜಪಾನ್ ಮಾತ್ರ ಅಲ್ಲ, ಆಸ್ಟ್ರೇಲಿಯಾದಂತಹ ದೇಶದಲ್ಲಿ ಕೂಡ ಷೇರು ಮಾರುಕಟ್ಟೆ ಕುಸಿತವನ್ನ ಕಂಡಿದೆ. ಇನ್ನೊಂದು ವಾರದ ಪೈಕಿ ಅದೆಷ್ಟರ ಮಟ್ಟಿಗೆ ಕುಸಿತ ಕಾಣಬಹುದು ಅನ್ನೋದನ್ನು ಹೇಳೋದಕ್ಕೆ ಬರೋದಿಲ್ಲ. ಸದ್ಯಕ್ಕಂತೂ ಇದೇ ರೀತಿ ಮುಂದುವರಿಯುತ್ತೆ. ಅದರಲ್ಲೂ ಕೂಡ ಇರಾನ್ ಒಂದು ವೇಳೆ ಇಸ್ರೇಲ್ನ ಮೇಲೆ ದಾಳಿ ಮಾಡಿದ್ರಂತೂ ಈ ಕುಸಿತ ಮತ್ತಷ್ಟು ಹೆಚ್ಚಾಗಬಹುದು. ಈ ಕುಸಿತದ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಾಮೆಂಟ್ ಮಾಡಿ.